ನಮಸ್ತೆ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ನಿಮ್ಮ ಮಧ್ಯವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಪ್ರಬಂಧಗಳಿಗೆ ಸಂಬಂಧಿಸಿದಂತಹ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಪ್ರಬಂಧದ ವಿಡಿಯೋ ಮಾಡಿ ಮೇಡಮ್ ಅಂತ. ಸೊ that's why ನಾನು ಈಗ ಒಂದು ಪ್ರಬಂಧವನ್ನ ಯಾವ ರೀತಿಯಾದಂತಹ ಪ್ರಬಂಧಗಳು ಸುಲಭವಾಗಿ ಪ್ರಬಂಧಕ್ಕೆ ಇರುವಂತಹ 5 ಅಂಕಗಳನ್ನ ಸುಲಭವಾಗಿ ಪಡಿಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಿದ್ರೆ ನೋಡಿ, ಮೊದಲನೇದಾಗಿ ವೃತ್ತಪತ್ರಿಕೆ. ವೃತ್ತಪತ್ರಿಕೆಗಳನ್ನ ಮೊದಲಿಗೆ ವೃತ್ತಪತ್ರಿಕೆ ಅಂದ್ರೆ ಏನು ಅಂತ ಇವುಗಳನ್ನ ಬರೆದ್ಬಿಟ್ಟು, ಹಾಗೆ ಅದ್ರ ಜೊತೆಯಲ್ಲಿ ಸಂಪರ್ಕ ಮಾಧ್ಯಮಗಳು ಯಾವುವು ಅದನ್ನೆಲ್ಲ ಬರ್ದ್ಬಿಟ್ಟು ವಿವರಣೆಯನ್ನ ಬರಿತಾ ಹೋಗ್ಬೇಕಾಗುತ್ತೆ. ಇಷ್ಟು ನಿಮ್ಗೆ ಮೊದಲಿಗೆ ಇಂಟ್ರಡಕ್ಷನ್ ಅನ್ನ ಬರಿಬೇಕು, ಆಮೇಲೆ ಒಡಲನ್ನ ಅಂದ್ರೆ ವಿಷಯದ ವಿವರಣೆಯನ್ನ ಬರಿಬೇಕಾಗುತ್ತೆ. ಅದಾದ ನಂತರ ಕನ್ಕ್ಲೂಷನ್ ಅಂದ್ರೆ ಅದರ ವಿಷಯವನ್ನ ಕುರಿತಾಗಿ ಉಪಸಂಹಾರ, ಮೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಉಪಸಂಹಾರ ಅಂದ್ರೆ ಕನ್ಕ್ಲೂಷನ್ ಅನ್ನ ಒಟ್ಟಾರೆಯಾಗಿ ಹೇಳುವುದಾದರೆ ಅಂತ ಹೇಳ್ಬಿಟ್ಟು ಬರಿತಾ ಹೋಗ್ಬೇಕು. ಹಾಗೆ ಸಾಂಸ್ಕೃತಿಕ ಚಟುವಟಿಕೆಗಳ ಮಾನವರು ಸಮಾಜದ ಒಂದು ಸಂಘಜೀವಿ, ಪರಸ್ಪರ ವಿಶ್ವಾಸ ಹೊಂದಾಣಿಕೆಗಳಿಂದ ಬದುಕುವುದು ಅವರ ಗುರಿ. ಪ್ರತಿನಿತ್ಯದ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಅದನ್ನ ವೃತ್ತಿಯಿಂದ ಇರಬೇಕು ಅಂದ್ರೆ ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಅಷ್ಟೇ ಮಹತ್ವವಾಗಿರ್ತವೆ. ಕುರಿತಾಗಿ ಇಲ್ಲಿ ವಿವರಣೆ, ಹಾಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಯಾವುವು ಅನ್ನುವಂಥದ್ದನ್ನ ಬರಿಬೇಕಾಗುತ್ತೆ. ಇಷ್ಟನ್ನ ಬರಿಬೇಕು. ಹಾಗೆ ಮುಂದಿನದು ಒಂದು ಹೆಚ್ಚುತ್ತಿರುವ ವೃದ್ಧಾಶ್ರಮ. ಇದಂತೂ ಒಂದು ಮನುಕುಲದ ರೋಗವೇ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಏನು ಅಂದ್ರೆ ವೃದ್ಧಾಶ್ರಮಗಳನ್ನ ಯಥೇಚ್ಛವಾಗಿ ತೆರೆಯುತ್ತಿರುವಂತಹ ಒಂದು ಕಾರಣ ಅಂದ್ರೆ ಈಗಿನ ಒಂದು ಮಕ್ಕಳು ತಂದೆ ತಾಯಿಗಳನ್ನ ಅಂದ್ರೆ ವಯಸ್ಸಾದಂತಹ ಒಂದು ತಂದೆ ತಾಯಿಗಳನ್ನ ಸರಿಯಾಗಿ ನೋಡದೇ ಇರುವಂತಹ ಕಾರಣದಿಂದ ಅವರಿಗಾಗಿಯೇ ಹಲವಾರು ವೃದ್ಧಾಶ್ರಮಗಳನ್ನ ತೆರೀತಾ ಇರುವಂತಹದ್ದನ್ನ ನೋಡಬಹುದು. ಸೊ ಈ ವೃದ್ಧಾಶ್ರಮವನ್ನ ಕುರಿತ ವಿವರಣೆಯನ್ನ ಬರೀಬೇಕು. ಇನ್ನು ರಕ್ತದಾನ ಮತ್ತು ನೇತ್ರದಾನಗಳ ಮಹತ್ವ, ಹಾಗೆ ಆರೋಗ್ಯ ಇರ್ಬೋದು, ಸ್ತ್ರೀಯಿಂದಾಗುವ ಎದುರಾಗುವಂತಹ ಸಮಸ್ಯೆಗಳ ಜೊತೆಗೆ ಮೂಢನಂಬಿಕೆಗಳು ಯಾವುವು ಇದಾವೆ, ಮೂಢನಂಬಿಕೆಗಳ ಪರಿಣಾಮಗಳು ಏನಾಗುತ್ತೆ ಅನ್ನುವಂಥದ್ದನ್ನ ಕುರಿತು ಬರೀಬೇಕಾಗುತ್ತೆ. ಇನ್ನು ಜೈವಿಕ ಇಂಧನ, ಜೈವಿಕ ಇಂಧನ ಅಂದ್ರೆ ಏನು, ಜೈವಿಕ ಇಂಧನಗಳು ಯಾವುವು, ಅವುಗಳ ವಿಧಗಳು ಎಷ್ಟು, ಅವುಗಳನ್ನೆಲ್ಲ ಕುರಿತಾಗಿ ಬರಿಬೇಕಾಗುತ್ತೆ. ಇನ್ನು ತ್ಯಾಜ್ಯ ವಸ್ತುಗಳ ಮರುಬಳಕೆ ಅನ್ನುವಂತಹದ್ದು.
ಅವುಗಳನ್ನ ಕುರಿತು ತ್ಯಾಜ್ಯ ವಸ್ತುಗಳು ಯಾವುವು, ಯಾವನ್ನೆಲ್ಲ ಮತ್ತೆ ಮರುಬಳಕೆಯನ್ನ ಮಾಡಬಹುದು ಅನ್ನುವಂಥದ್ದನ್ನ ಕುರಿತು ಬರೀಬೇಕು. ಇನ್ನು ಸಾಂಕ್ರಾಮಿಕ ರೋಗಗಳ ಬಗ್ಗೆ ವಹಿಸಬೇಕಾದಂತಹ ಎಚ್ಚರಿಕೆಗಳು ನೋಡಿ, ಯಾವೆಲ್ಲ ಸಾಂಕ್ರಾಮಿಕ ರೋಗಗಳು ಇದಾವೆ ಅಂದ್ರೆ ನಮ್ಗೆಲ್ಲ ಸಾಂಕ್ರಾಮಿಕ ರೋಗ ಅಂದ ತಕ್ಷಣನೇ ನೆನಪಿಗೆ ಬರುವಂತಹದ್ದು ಕೋವಿಡ್-19 ಅನ್ನುವಂಥದ್ದು. ಆ ಅಂಶಗಳನ್ನು ಕುರಿತು ಬರೀಬೇಕು. ಯಾವ ರೀತಿಯಾಗಿ ಒಬ್ಬರಿಂದ ಒಬ್ಬರಿಗೆ ಸಾಂಕ್ರಾಮಿಕ ರೋಗಗಳು ಹಬ್ಬುತ್ತವೆ ಅನ್ನುವಂಥದ್ದನ್ನ ಕುರಿತು ಮನುಷ್ಯ ಎಷ್ಟು ಬಹಳ ಮಹತ್ವವನ್ನ ನಾವು ಚರ್ಚಿಸೋಣ. ಧನ್ಯವಾದ.